ಇಂಡಸ್ಟ್ರಿ ಅಂತ ನಾನು ಹೇಳಲ್ಲ, ಸಿನಿಮಾ ರಂಗದ ಲೆಜೆಂಡ್ ಇವತ್ತು ತೀರ್ಕೊಂಡಿರೋದು. ತುಂಬಾನೇ ಬೇಜಾರಾಗುತ್ತೆ. ಅವರ ಫ್ಯಾಮಿಲಿ ತುಂಬ ಕ್ಲೋಸ್ ನನಗೆ. ಆಮೇಲೆ ಸರೋಜಮ್ಮ ಜೊತೆ ಎಷ್ಟು ಸತಿ ನಾನು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಡಾನ್ಸ್ ಮಾಡಿದ್ದೀನಿ, ಅವ್ರ ಜೊತೆ ಹೆಜ್ಜೆ ಹಾಕಿದ್ದೀನಿ. ಅವರಂಥ ಒಂದು ಲಿವಿಂಗ್ ಲೆಜೆಂಡ್ ಅಂತ ನಾನು ಯಾವಾಗಲೂ ಶೇರ್ ಮಾಡ್ಕೊತಿದ್ದೆ. ಈಗಲೂ ನಂಗೆ ಮೈ ರೋಮಾಂಚನ ಆಗ್ತದೆ. ಅವ್ರನ್ನ ನಾನು ಅವ್ರ ಕೊನೆ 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 ಕ್ಷಣದಲ್ಲಿ ಅವರನ್ನ ಈಗ ಮುಟ್ಬಿಟ್ಟು ಬಂದ ಅಂತ ನನಗೆ ಅನ್ನಿಸ್ತಾ ಇದೆ. ಕೆಲವೊಂದು ಸತಿ ಅನಿಸುತ್ತೆ, ಈ ಥರದ್ದೆಲ್ಲ ಲೆಜೆಂಡ್ಸ್ಗಳಿಗೆ, ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಬಿ ಸರೋಜಮ್ಮ ಆಗಲಿ, ಇವ್ರಿಗೆಲ್ಲ ಸಾವನ್ನೋದೇ ಬರಬಾರ್ದು ಅಂತ. ಯಾಕಂದರೆ ಅವರೆಲ್ಲ ಅಂಥ ಅದ್ಭುತ ಸಿನಿಮಾಗಳನ್ನ ಮಾಡಿ ನಮಗೆಲ್ಲರಿಗೂ ಆ ಸಿನಿಮಾಗಳನ್ನ ನೋಡ್ಕೊಂಡು ನಾವೆಲ್ಲ ಸಿನಿಮಾ ರಂಗಕ್ಕೆ ಬರಬೇಕು ಅಂತ ಹೇಳಿದ್ರೆ, ಇಂಥ ಒಂದು ನಟಿ ಆಗಬೇಕು ಅನ್ನೋ ಡ್ರೀಮ್ ಇಟ್ಕೊಂಡು ಬರಬೇಕು ಅನ್ನೋ ಒಂದು ಏನು ಇನ್ಸ್ಪಿರೇಷನ್ ನಮಗೆಲ್ಲ ಕೊಟ್ಟವರು. ಇವ್ರಿಗೆಲ್ಲ ಸಾವು ಬರಬಾರ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಹುಟ್ಟಿದ ಮೇಲೆ ಹೋಗಲೇಬೇಕು. ಬಟ್ ತುಂಬ ಅವರ ಫ್ಯಾಮ್ಲಿಗೆ ನಾನು ನನ್ನ ಕಡೆಯಿಂದ ಧೈರ್ಯ ತುಂಬಕ್ಕೆ ಇಷ್ಟಪಡ್ತೀನಿ. ಅವರ ಮಗಳು ಇಂದು ಅವರು ನಮಗೆ ತುಂಬ ಕ್ಲೋಸ್. ಅವರಿಗೆ, ಅವರ ಅಳಿಯನ್ಗೆ ಸಮರ್ಥ್ ಅವ್ರಿಗೂ ಕೂಡ ನಾನು ನನ್ನ ಕಡೆಯಿಂದ ಸಿಂಪತೀಸ್ ಹೇಳ್ತೀನಿ, ಕಂಡೋಲೆನ್ಸಸ್ ಹೇಳ್ತೀನಿ. ಫ್ಯಾಮ್ಲಿ ಥರ ಮಿಸ್ ಆಗುತ್ತೆ. ಸರೋಜಮ್ಮ, ನೀವು ರಾಣಿ ಹಾಗೆ ಬದುಕಿದ್ರಿ, ರಾಣಿ ಹಾಗೆ ಸಿನಿಮಾ ಮಾಡಿದ್ರಿ, ರಾಣಿ ಹಾಗೆ ಇವಾಗ ನಮ್ಮನ್ನೆಲ್ಲನೂ ಬಿಟ್ಟು ಹೋಗಿದ್ದೀರಾ. ಆ ರಾಣಿ ಒಂದು ಪಥ ಏನಿದೆ, ಸಿನಿಮಾ ರಂಗದ ಮಹಾರಾಣಿ ಪಥ ನೀವೊಬ್ಬರೇ ಅಲಂಕರಿಸೋಕೆ ಸಾಧ್ಯ, ನೀವೊಬ್ಬರೇ ಅಲ್ಲಿರ್ತೀರಾ. We miss you.
Last time ಯಾವಾಗ, ಇತ್ತೀಚೆಗೆ ಯಾವಾಗ ಭೇಟಿ ಆಗಿದೆ?
ಹಾ, ಇತ್ತೀಚೆಗೆ ಅಂತ ಹೇಳಿದ್ರೆ I think ಜಯಮಾಲಮ್ಮ ಅವರ ಮಗಳ ಮದುವೆಗೆ ಆವಾಗ ಮೀಟ್ ಮಾಡಿದ್ದು. ಅವಾಗಲೂ ಅಷ್ಟೇ, ಎಷ್ಟು ಖುಷಿ ಖುಷಿಯಾಗಿ ಅವ್ರ ನಗು, ಅವರ ಒಂದು ಗ್ರೇಸ್ ಇದೆಯಲ್ಲ, ಅದು ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಈಗಲೂ ಹಾಗೆ ನಡೀತಿದ್ರು ಅವರು, ಈಗಲೂ ಹಂಸ ನಡಿಗೆನೇ ನಡೀತಿದ್ರು ಅವರು, ಎಷ್ಟು ಏಜ್ ಆದ್ಮೇಲೂ ಕೂಡ. ಖಂಡಿತ ಅವ್ರನ್ನ ತುಂಬ ಮಿಸ್ ಆಗುತ್ತೆ ಅಷ್ಟೇ ಹೇಳೋದು. ಅವರಿಗೆ ದೇವ್ರು ಅವ್ರ ಹತ್ರ ಕರ್ಕೊಂಡಿದ್ದಾರೆ. ಸ್ವರ್ಗ ಇನ್ನೂ ಬ್ಯೂಟಿಫುಲ್ ಆಗಿದೆ Sarojamma. Thank you, thank you.